ಕಲಬುರಗಿ, ಹಿಂದೆ ಗುಲ್ಬರ್ಗಾ ಎಂದು ಕರೆಯಲಾಗುತ್ತಿತ್ತು, ಭಾರತದ ಕರ್ನಾಟಕ ರಾಜ್ಯದ ಒಂದು ನಗರವಾಗಿದೆ. ಇದು ಕಲಬುರಗಿ ಜಿಲ್ಲೆಯ ಆಡಳಿತ ಕೇಂದ್ರವಾಗಿದೆ ಮತ್ತು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಪ್ರದೇಶದ ಅತಿದೊಡ್ಡ ನಗರವಾಗಿದೆ. ಕಲಬುರಗಿಯು ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಉತ್ತರಕ್ಕೆ 568 ಕಿಮೀ ದೂರದಲ್ಲಿದೆ. ಇದನ್ನು 1956 ರಲ್ಲಿ ರಾಜ್ಯಗಳ ಮರುಸಂಘಟನೆ ಕಾಯಿದೆ ಮೂಲಕ ಹೊಸದಾಗಿ ರೂಪುಗೊಂಡ ಮೈಸೂರು ರಾಜ್ಯಕ್ಕೆ, ಈಗ ಕರ್ನಾಟಕ ಎಂದು ಕರೆಯಲಾಗುತ್ತದೆ, ಸಂಯೋಜಿಸಲಾಯಿತು. ಕಲಬುರಗಿ ನಗರವು ಮಹಾನಗರ ಪಾಲಿಕೆಯಿಂದ ಆಡಳಿತದಲ್ಲಿದೆ ಮತ್ತು ಕಲಬುರಗಿ ನಗರ ಪ್ರದೇಶದಲ್ಲಿದೆ. ಇದನ್ನು ಸೂಫಿ ನಗರ ಎಂದು ಕರೆಯಲಾಗುತ್ತದೆ. ಇದು ಹಜರತ್ ಖ್ವಾಜಾ ಬಂದಾ ನವಾಜ್ ದರ್ಗಾ, ಶರಣ ಬಸವೇಶ್ವರ ದೇವಸ್ಥಾನ ಮತ್ತು ಬುದ್ಧ ವಿಹಾರದಂತಹ ಪ್ರಸಿದ್ಧ ಧಾರ್ಮಿಕ ರಚನೆಗಳನ್ನು ಹೊಂದಿದೆ. ಇದು ಬಹಮನಿ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಕೋಟೆಯನ್ನು ಸಹ ಹೊಂದಿದೆ. ಇತರ ಬಹಮನಿ ಸ್ಮಾರಕಗಳಲ್ಲಿ ಹಾಫ್ಟ್ ಗುಂಬಜ್, ಏಳು ಗುಮ್ಮಟಗಳು ಒಟ್ಟಿಗೆ, ಮತ್ತು ಶೋರ್ ಗುಂಬಜ್ ಸೇರಿವೆ. ಕಲಬುರಗಿಯಲ್ಲಿ ವಿಶ್ವದ ಅತಿ ದೊಡ್ಡ ಫಿರಂಗಿ ಇದೆ. ಕಲಬುರಗಿ ಕೋಟೆಯಲ್ಲಿರುವ ಜಾಮಾ ಮಸೀದಿ ಸೇರಿದಂತೆ ಬಹಮನಿ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಕೆಲವು ವಾಸ್ತುಶಿಲ್ಪದ ಅದ್ಭುತಗಳನ್ನು ಹೊಂದಿದೆ. ಕಲಬುರಗಿ ಕರ್ನಾಟಕ ಹೈಕೋರ್ಟ್ನ ಸರ್ಕ್ಯೂಟ್ ಬೆಂಚ್ ಅನ್ನು ಹೊಂದಿದೆ. ನಗರದಲ್ಲಿನ ಹಲವಾರು ಕಟ್ಟಡಗಳನ್ನು ಯುನೆಸ್ಕೋ ತನ್ನ ತಾತ್ಕಾಲಿಕ ಪಟ್ಟಿಯಲ್ಲಿ 2014 ರಲ್ಲಿ ವಿಶ್ವ ಪರಂಪರೆಯ ತಾಣವಾಗಿ ಸೇರಿಸಿತು. ಈ ಪ್ರದೇಶದಲ್ಲಿ ಇತರರೊಂದಿಗೆ, ಡೆಕ್ಕನ್ ಸುಲ್ತಾನರ ಸ್ಮಾರಕಗಳು ಮತ್ತು ಕೋಟೆಗಳ ಹೆಸರಿನಲ್ಲಿ, ಹಲವಾರು ಸುಲ್ತಾನರುಗಳಿದ್ದರೂ ಸಹ. ಗುಲ್ಬರ್ಗಾ ಎಂಬ ಹೆಸರು ಪರ್ಷಿಯನ್ ಪದಗಳಾದ ಗುಲ್ (ಹೂ) ಮತ್ತು ಬಾಗ್ (ಉದ್ಯಾನ) ದಿಂದ, ಹೂವಿನ ತೋಟಗಳ ನಗರ ಎಂದರ್ಥ. ಕಲಬುರಗಿಯ ಇತಿಹಾಸವು 6ನೇ ಶತಮಾನಕ್ಕೆ ಸೇರಿದೆ. ರಾಷ್ಟ್ರಕೂಟರು ಈ ಪ್ರದೇಶದ ಮೇಲೆ ಹಿಡಿತ ಸಾಧಿಸಿದರು, ಆದರೆ ಚಾಲುಕ್ಯರು ಕಡಿಮೆ ಅವಧಿಯಲ್ಲಿ ತಮ್ಮ ಡೊಮೇನ್ ಅನ್ನು ಮರಳಿ ಪಡೆದರು ಮತ್ತು 200 ವರ್ಷಗಳ ಕಾಲ ಸರ್ವೋಚ್ಚ ಆಳ್ವಿಕೆ ನಡೆಸಿದರು. ಅವರ ಉತ್ತರಾಧಿಕಾರಿಯಾದ ಕಲ್ಯಾಣಿ ಕಳಚುರಿಗಳು 12ನೇ ಶತಮಾನದವರೆಗೆ ಆಳಿದರು. ಸುಮಾರು 12ನೇ ಶತಮಾನದ ಅಂತ್ಯದ ವೇಳೆಗೆ, ದೇವಗಿರಿಯ ಯಾದವರು ಮತ್ತು ದ್ವಾರಸಮುದ್ರದ ಹೊಯ್ಸಳರು ಕಲ್ಯಾಣಿಯ ಚಾಲುಕ್ಯರ ಮತ್ತು ಕಳಚುರಿಗಳ ಪ್ರಾಬಲ್ಯವನ್ನು ನಾಶಪಡಿಸಿದರು. ಅದೇ ಅವಧಿಯಲ್ಲಿ, ವಾರಂಗಲ್ನ ಕಾಕತೀಯ ರಾಜರು ಪ್ರಾಮುಖ್ಯತೆಗೆ ಬಂದರು ಮತ್ತು ಪ್ರಸ್ತುತ ಕಲಬುರಗಿ ಮತ್ತು ರಾಯಚೂರು ಜಿಲ್ಲೆಗಳು ಅವರ ಡೊಮೇನ್ನ ಭಾಗವಾಯಿತು. ಕ್ರಿ. ಶ. 1308 ರಲ್ಲಿ ಕಾಕತೀಯರ ಅಧಿಕಾರವನ್ನು ವಶಪಡಿಸಿಕೊಳ್ಳಲಾಯಿತು ಮತ್ತು ಕಲಬುರಗಿ ಜಿಲ್ಲೆ ಸೇರಿದಂತೆ ಇಡೀ ಡೆಕ್ಕನ್ ದೆಹಲಿ ಸುಲ್ತಾನರ ನಿಯಂತ್ರಣಕ್ಕೆ ಒಳಪಟ್ಟಿತು. ದೆಹಲಿಯಿಂದ ನೇಮಕಗೊಂಡ ಅಧಿಕಾರಿಗಳ ದಂಗೆಯು 1347 CE ನಲ್ಲಿ ಅಲಾವುದ್-ದಿನ್ ಬಹಮನ್ ಶಾ ಅವರಿಂದ ಬಹಮನಿ ಸುಲ್ತಾನರ ಸ್ಥಾಪನೆಗೆ ಕಾರಣವಾಯಿತು, ಅವರು ಕಲಬುರಗಿ (ಹಾಸನಾಬಾದ್) ಅನ್ನು ರಾಜಧಾನಿಯಾಗಿ ಆಯ್ಕೆ ಮಾಡಿದರು. 1527 ರಲ್ಲಿ ಬಹಮನಿ ಸುಲ್ತಾನರು ಅಂತ್ಯಗೊಂಡಾಗ, ಸಾಮ್ರಾಜ್ಯವು ಐದು ಸ್ವತಂತ್ರ ಡೆಕ್ಕನ್ ಸುಲ್ತಾನರು, ಬಿಜಾಪುರ, ಬೀದರ್, ಬೇರಾರ್, ಅಹ್ಮದ್ನಗರ ಮತ್ತು ಗೋಲ್ಕೊಂಡಗಳಾಗಿ ಒಡೆಯಿತು. ಈಗಿನ ಕಲಬುರಗಿ ಜಿಲ್ಲೆ ಭಾಗಶಃ ಬೀದರ್ ಸುಲ್ತಾನರ ಅಧೀನಕ್ಕೆ ಮತ್ತು ಭಾಗಶಃ ಬಿಜಾಪುರ ಸುಲ್ತಾನರ ಅಧೀನಕ್ಕೆ ಒಳಪಟ್ಟಿತು.
ಈ ಸುಲ್ತಾನರಲ್ಲಿ ಕೊನೆಯವನಾದ ಗೋಲ್ಕೊಂಡಾ ಅಂತಿಮವಾಗಿ 1687 ರಲ್ಲಿ ಔರಂಗಜೇಬನ ವಶವಾಯಿತು. 17ನೇ ಶತಮಾನದಲ್ಲಿ ಔರಂಗಜೇಬನಿಂದ ಡೆಕ್ಕನ್ ವಿಜಯದೊಂದಿಗೆ, ಕಲಬುರಗಿ ಮೊಘಲ್ ಸಾಮ್ರಾಜ್ಯದ ಅಡಿಯಲ್ಲಿ ಹಾದುಹೋಯಿತು. 18ನೇ ಶತಮಾನದ ಆರಂಭದಲ್ಲಿ, ಮೊಘಲ್ ಸಾಮ್ರಾಜ್ಯದ ಅವನತಿಯೊಂದಿಗೆ, ನಿಜಾಮ್ ಉಲ್ ಮುಲ್ಕ್, ಅಸಫ್ ಜಾಹ್ I, ಔರಂಗಜೇಬ್ನ ಜನರಲ್ಗಳಲ್ಲಿ ಒಬ್ಬ, ಹೈದರಾಬಾದ್ ಸಾಮ್ರಾಜ್ಯವನ್ನು ರಚಿಸಿದರು, ಇದರಲ್ಲಿ ಕಲಬುರಗಿ ಪ್ರದೇಶದ ಪ್ರಮುಖ ಭಾಗವೂ ಸೇರಿತ್ತು. 1948 ರಲ್ಲಿ, ಹೈದರಾಬಾದ್ ರಾಜ್ಯವು ಭಾರತೀಯ ಒಕ್ಕೂಟದ ಭಾಗವಾಯಿತು, ಮತ್ತು 1956 ರಲ್ಲಿ, ಆಂಧ್ರಪ್ರದೇಶಕ್ಕೆ ಸೇರ್ಪಡೆಯಾದ ಎರಡು ತಾಲೂಕುಗಳನ್ನು ಹೊರತುಪಡಿಸಿ, ಕಲಬುರಗಿ ಜಿಲ್ಲೆ ಹೊಸ ಮೈಸೂರು ರಾಜ್ಯದ ಭಾಗವಾಯಿತು. ಗುಲ್ಬರ್ಗಾ, ಉರ್ದು, ಹೂವುಗಳು ಮತ್ತು ಉದ್ಯಾನಗಳ ನಗರ, ಕಲಬುರಗಿ, ಕನ್ನಡ, ಎಂದು ಮರುನಾಮಕರಣ ಮಾಡಲಾಯಿತು, ಕನ್ನಡದಲ್ಲಿ ಕಲ್ ಎಂದರೆ ಕಲ್ಲು, ಕನ್ನಡದಲ್ಲಿ ಬರ್ ಎಂದರೆ ಮುಳ್ಳುಗಳು ಎಂಬರ್ಥದ ಸಂಪೂರ್ಣ ಹೆಸರು, ಕಲ್ಲುಗಳು ಮತ್ತು ಮುಳ್ಳುಗಳ ನಾಡು, ಅನ್ನು ಪ್ರತಿನಿಧಿಸುತ್ತದೆ, ನವೆಂಬರ್ 1, 2014 ರಿಂದ ಜಾರಿಗೆ ಬರುತ್ತದೆ. ಇಡೀ ಜಿಲ್ಲೆಯು ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿದೆ ಮತ್ತು MSL ನಿಂದ 300 ರಿಂದ 750 ಮೀ ಎತ್ತರದಲ್ಲಿದೆ. ಜಿಲ್ಲೆಯಲ್ಲಿ ಎರಡು ಪ್ರಮುಖ ನದಿಗಳಾದ ಕೃಷ್ಣಾ ಮತ್ತು ಭೀಮಾ ನದಿಗಳು ಹರಿಯುತ್ತವೆ. ಪ್ರಧಾನ ಮಣ್ಣಿನ ಪ್ರಕಾರ ಕಪ್ಪು ಮಣ್ಣು. ಜಿಲ್ಲೆಯು ನದಿಯ ಜೊತೆಗೆ ಭೂಮಿಗೆ ನೀರುಣಿಸುವ ಅನೇಕ ತೊಟ್ಟಿಗಳನ್ನು ಹೊಂದಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯು ಕಲಬುರಗಿ ಜಿಲ್ಲೆಯ ಪ್ರಮುಖ ನೀರಾವರಿ ಉದ್ಯಮವಾಗಿದೆ. ಮುಖ್ಯ ಬೆಳೆಗಳು ಶೇಂಗಾ, ಭತ್ತ ಮತ್ತು ಬೇಳೆಕಾಳುಗಳು. ಕಲಬುರಗಿಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ತೊಗರಿ ಬೇಳೆ ಅಥವಾ ಪಾರಿವಾಳವನ್ನು ಉತ್ಪಾದಿಸುತ್ತದೆ. ಕಲಬುರಗಿಯು ಕೈಗಾರಿಕೆಯಲ್ಲಿ ಹಿಂದುಳಿದ ಜಿಲ್ಲೆಯಾದರೂ ಸಿಮೆಂಟ್, ಜವಳಿ, ಚರ್ಮ ಮತ್ತು ರಾಸಾಯನಿಕ ಕೈಗಾರಿಕೆಗಳಲ್ಲಿ ಬೆಳವಣಿಗೆಯ ಲಕ್ಷಣಗಳು ಕಂಡುಬರುತ್ತಿವೆ. ಕಲಬುರಗಿ ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳೊಂದಿಗೆ ವಿಶ್ವವಿದ್ಯಾಲಯವನ್ನು ಹೊಂದಿದೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯ ಆಲಂಡ್ ತಾಲ್ಲೂಕಿನ ಕಡಗಂಚಿಯಲ್ಲಿದೆ. ನಗರದ ಭೌಗೋಳಿಕ ಪ್ರದೇಶವು 64 ಚದರ ಕಿಲೋಮೀಟರ್ ಆಗಿದೆ. ಇಸ್ಲಾಮಿಕ್ ಕಲೆಯ ದೊಡ್ಡ ಸಂಗ್ರಹವು ಗುಮ್ಮಟದ ಮೇಲ್ಛಾವಣಿಯಲ್ಲಿ ಕಂಡುಬರುತ್ತದೆ ಮತ್ತು ಗೋಡೆಗಳು ಕ್ಯಾಲಿಗ್ರಫಿ ವಿನ್ಯಾಸಗಳು ಮತ್ತು ಹೂವುಗಳು, ಹೂವುಗಳು ಮತ್ತು ಸಸ್ಯಗಳು ಮತ್ತು ಜ್ಯಾಮಿತೀಯ ಮಾದರಿಗಳನ್ನು ಹೊಂದಿರುವ 14ನೇ ಶತಮಾನದ ಸೂಫಿ ಸಂತ ಸೈಯದ್ ಶಾ ಖಬುಲುಲ್ಲಾ ಹುಸೇನಿ ಅವರ ಸಮಾಧಿಯೊಳಗೆ ನೈಸರ್ಗಿಕ ಬಣ್ಣಗಳಿಂದ ಅಲಂಕರಿಸಲ್ಪಟ್ಟಿವೆ. ಧಾರ್ಮಿಕ ನಿರ್ಬಂಧಗಳಿಂದ, ಕಲಾವಿದನು ಸಮಾಧಿಯ ಒಳಭಾಗದಲ್ಲಿ ಜೀವಂತ ಜೀವಿಗಳನ್ನು ಚಿತ್ರಿಸುವುದನ್ನು ನಿಷೇಧಿಸಲಾಗಿದೆ ಮತ್ತು ಆದ್ದರಿಂದ ಅವರ ಕಲ್ಪನೆಯನ್ನು ಧಾರ್ಮಿಕ ಪಠ್ಯಗಳಿಗೆ ಹೊಸ ವಿನ್ಯಾಸಗಳನ್ನು ಆವಿಷ್ಕರಿಸಲು ಅಥವಾ ರೇಖಾಚಿತ್ರಗಳನ್ನು ಹೆಚ್ಚು ಮಾಡುವ ಮೂಲಕ ಜ್ಯಾಮಿತೀಯ ಮತ್ತು ಹೂವಿನ ಸಾಧನಗಳಿಗೆ ಮತ್ತಷ್ಟು ಸೂಕ್ಷ್ಮತೆ ಮತ್ತು ಸೂಕ್ಷ್ಮತೆಯನ್ನು ಸೇರಿಸಲು ಬಳಸಲಾಯಿತು. ಮತ್ತು ಹೆಚ್ಚು ಜಟಿಲವಾಗಿದೆ. ಸೂಫಿಯ ಪಕ್ಕದಲ್ಲಿರುವ ಒಂದು ಸಣ್ಣ ಸಮಾಧಿಯು ಚಾವಣಿಯ ಮೇಲೆ ಚಿತ್ರಿಸಿದ ಹೂವಿನ ಸಸ್ಯಗಳ ಅತ್ಯುತ್ತಮ ಕೆಲಸವನ್ನು ಹೊಂದಿದೆ. ನಗರದ ಹೊರಗೆ ಮತ್ತೊಂದು ಖಾಲಿ ಇರುವ ಶೋರ್ ಗುಂಬದ್ ಅದರ ಗುಮ್ಮಟದ ಚಾವಣಿಯ ಮೇಲೆ ಸೂಕ್ಷ್ಮವಾದ ವಿನ್ಯಾಸಗಳನ್ನು ಹೊಂದಿದೆ.
ಸುಲ್ತಾನ್ ಫಿರುಜ್ ಶಾ ಬಹಮನಿಯ ಸಮಾಧಿಯ ಗೋಡೆಗಳು ಮತ್ತು ಮೇಲ್ಛಾವಣಿಯನ್ನು ಶ್ಲಾಘಿಸಬಹುದು, ಇದು ಏಕತಾನವಾಗಿದ್ದರೂ, ಬಳ್ಳಿಗಳು ಮತ್ತು ಹೂವಿನ ಮಾದರಿಗಳು, ಹಲವಾರು ಜ್ಯಾಮಿತೀಯ ಸಾಧನಗಳು ಮತ್ತು ಕ್ಯಾಲಿಗ್ರಾಫಿಕ್ ಶೈಲಿಗಳನ್ನು ನಿಷ್ಠೆಯಿಂದ ಪ್ರತಿನಿಧಿಸುತ್ತದೆ. ಆದಾಗ್ಯೂ, ಈ ಅವಧಿಯ ಅತ್ಯಂತ ಗಮನಾರ್ಹವಾದ ಕಟ್ಟಡವೆಂದರೆ ಕಲಬುರಗಿ ಕೋಟೆಯ ಜಮಾ ಮಸೀದಿ, ಇದನ್ನು 1367 ರಲ್ಲಿ ಬಹಮನಿ ರಾಜ ಮೊಹಮ್ಮದ್ ಶಾ ಮೊದಲನೇ ರ ಆಳ್ವಿಕೆಯಲ್ಲಿ ರಫಿ ಎಂಬ ಪರ್ಷಿಯನ್ ವಾಸ್ತುಶಿಲ್ಪಿ ನಿರ್ಮಿಸಿದರು. ಬಹಮನಿ ರಾಜವಂಶದ ಅವನತಿಯೊಂದಿಗೆ ಉತ್ತರ ಕರ್ನಾಟಕದ ಪಟ್ಟಣಗಳ ವೈಭವವು ಕ್ಷೀಣಿಸಿತು, ಆದರೂ ಬರಿದ್ ಶಾಹಿ ಮತ್ತು ಆದಿಲ್ ಶಾಹಿ ರಾಜರು ತಮ್ಮ ಚೆಕ್ಕರ್ ಆಳ್ವಿಕೆಯಲ್ಲಿ ಅದರ ಸೌಂದರ್ಯವನ್ನು ಉಳಿಸಿಕೊಂಡರು. ಇದು ನಿಕಲ್ ಮತ್ತು ಸೀಸದ ಮೂಲಕ ಮಾಲಿನ್ಯದಿಂದ ಬಳಲುತ್ತಿದೆ. ರಾಜಮನೆತನದ ಪ್ರೋತ್ಸಾಹವು ಇತರ ಸಂಸ್ಕೃತಿಗಳ ಕಲೆಗಳಲ್ಲಿರುವಂತೆ ಇಸ್ಲಾಮಿಕ್ ಕಲೆಯ ತಯಾರಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. 14ನೇ ಶತಮಾನದಿಂದ, ವಿಶೇಷವಾಗಿ ಪೂರ್ವ ದೇಶಗಳಲ್ಲಿ, ಕಲಾ ಪುಸ್ತಕಗಳು ನ್ಯಾಯಾಲಯದ ಪ್ರೋತ್ಸಾಹದ ಅತ್ಯುತ್ತಮ ದಾಖಲಾತಿಗಳನ್ನು ಒದಗಿಸುತ್ತವೆ.